ಭಾರತದ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಕಂಪನಿಯಲ್ಲಿ ಏನಾಗ್ತದೆ? ಇತ್ತೀಚೆಗೆ ನಾವು ನೋಡಿದಾಗ ಭಾರತದ ಅಂದ್ರೆ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಕಂಪನಿಗಳು ತುಂಬಾ ಸೀರಿಯಸ್ ಚಾಲೆಂಜಸ್ ಅನ್ನ ಎದುರಿಸ್ತಾ ಇದೆ. ಅದು Adani ಟೋಟಲ್ ಗ್ಯಾಸ್, ಗುಜರಾತ್ ಗ್ಯಾಸ್ ಅಥವಾ ಇಂದ್ರಪ್ರಸ್ಥ ಗ್ಯಾಸ್ ಅಂತ ಹೇಳ್ತೀವಿ. ಅದು ಯಾವುದೇ ಇರಲಿ, ನೀವು ಒಂದು ವರ್ಷದ ಹಿಂದೆ ಈ ಯಾವುದೇ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ನಷ್ಟದಲ್ಲಿ ಇರುವಂತ ಸಾಧ್ಯತೆ ಇದೆ. ಕಳೆದ ಒಂದು ವರ್ಷದಲ್ಲಿ ಏನಾಗಿದೆ ಗೊತ್ತಾ? ಇಂದ್ರಪ್ರಸ್ಥ ಗ್ಯಾಸ್ 13% ಬಿದೋಗಿದೆ, ಗುಜರಾತ್ ಗ್ಯಾಸ್ 25% ಅಷ್ಟು ಬಿದೋಗಿದೆ, ಮತ್ತೆ Adani ಟೋಟಲ್ ಗ್ಯಾಸ್ ಹೆಚ್ಚು ಕಡಿಮೆ 29% ಡ್ರಾಪ್ ಆಗಿದೆ. ಈಗ ನಮ್ಮ ಅಡಿಗೆ ಮನೆಗಳಿಗೆ ಪೈಪ್ಡ್ ಗ್ಯಾಸ್ ತಲುಪಿಸೋದ್ರಿಂದ ಹಿಡಿದು ವಾಹನಗಳಿಗೆ CNG stations ನಿರ್ಮಿಸೋ ತನಕನೂ ಕೂಡ ಈ ಒಂದು ಕಂಪನಿಗಳು ಭಾರತದಾದ್ಯಂತ ಒಂದು ನ್ಯಾಚುರಲ್ ಗ್ಯಾಸ್ ಆಕ್ಸೆಸ್ ವಿಸ್ತರಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಲ್ವಾ? ಸರ್ಕಾರದ ಒಂದು ಆಂಬಿಷಿಯಸ್ ಟಾರ್ಗೆಟ್ ನೀವು ನೋಡಿದ್ರೆ 2030ರ ಹೊತ್ತಿಗೆ ಭಾರತದ ಒಂದು energy mix natural gas penetration ಏನಿದೆ ಅಲ್ವಾ, ಇದು 6% ಇಂದ 15%ಗೆ ಹೆಚ್ಚಿಸತ್ತೆ ಅಂತ ಹೇಳುತ್ತೆ. ಅಂದ್ರೆ ಕಳೆದ 3 ದಶಕಗಳಲ್ಲಿ ನಾವು ಈ ಒಂದು ಸೆಕ್ಟರ್ನ ಸಪೋರ್ಟ್ ಮಾಡೋ ಹಲವು ಪಾಲಿಸಿಗಳನ್ನ ಚೇಂಜ್ ಮಾಡ್ಕೊಂಡಿದೀವಿ. ಮತ್ತೆ ಸಂಶೋಧನೆ ಮೂಲಕ ನಾವು ನೋಡಿದಾಗ ನ್ಯಾಚುರಲ್ ಗ್ಯಾಸ್ ಉದ್ಯಮ, ವಿಶೇಷವಾಗಿ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಅಥವಾ ಇದನ್ನ CGD ಅಂತಾನೂ ಕರಿತೀವಿ, ಇದರ ಒಂದು ಆಳವಾದ ಮತ್ತೆ ಹಲವು ಪದರಗಳನ್ನ ಹೊಂದಿದೆ ಅಂತ ನಮಗೆ ಗೊತ್ತಾಯ್ತು. ಸೊ ನಿಮ್ಗಾಗಿ ಇದನ್ನ ತುಂಬಾ ಸಿಂಪಲ್ ಆಗಿ ಹೇಳ್ಕೊಡ್ಬೇಕು ಅಂತ ಈ ವಿಡಿಯೋನ ಮಾಡಿದೀವಿ. ಇವತ್ತೇನಿದೆ, ಮೊದ್ಲಿಗೆ ನಾವು ನ್ಯಾಚುರಲ್ ಗ್ಯಾಸ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ತೀವಿ. ಹಾಗೇನೆ ಅದ್ರ ಸುತ್ತಲಿರೋ ಒಂದು ಸರ್ಕಾರದ ಪಾಲಿಸೀಸ್ ಏನಿದೆ ಗೊತ್ತಾ, ಅದು ಯಾವ ರೀತಿ ಬದಲಾಗ್ತಿದೆ ಅಂತ ವಿವರಿಸ್ಕೊಳ್ಳೋಣ. ಇದರಿಂದ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಯಾಕೆ ಮೊದ್ಲಿಗೆ ಒಂದು ಅಟ್ರಾಕ್ಟಿವ್ ಬಿಸ್ನೆಸ್ ಆಯ್ತು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಎರಡನೇದಾಗಿ ನಾವು ಗ್ಯಾಸ್ ಸಪ್ಲೈ ಚೈನ್ ನ ಆಳವಾಗಿ ನೋಡ್ಕೊಂಬರೋಣ. ಈಗ CGD ಕಂಪನಿಗಳು ಹೇಗೆ ಕಾರ್ಯನಿರ್ವಹಿಸತ್ತೆ, ಅದರ ರೆವಿನ್ಯೂಸ್ ಹೇಗೆ, ಮತ್ತೆ ಮಾರ್ಜಿನ್ಸ್ ಹೇಗೆ, ಇದರ ಪರಿಣಾಮ ಯಾವ ರೀತಿ ಬೀಳತ್ತೆ, ಮತ್ತೆ ಇವೆಲ್ಲನೂ ಕೂಡ ಲಾಭಾಂಶದ ಮೇಲೆ ಯಾವ ರೀತಿ ಒತ್ತಡ ಹಾಕಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಮೂರನೇದಾಗಿ ನಾವು ಸದ್ಯದ ಒಂದು ಚಾಲೆಂಜಸ್ಗಳನ್ನ ನೋಡಿದಾಗ EVs ಗಳಿಂದ ಬರ್ತಿರೋ ಅಂತ ಒಂದು ಪೈಪೋಟಿ ಆಗಿರ್ಬೋದು, ಮತ್ತೆ ಹೆಚ್ಚುತ್ತಿರೋ ಒಂದು ಕಾಸ್ಟ್, ಇದೆಲ್ಲಾನು ಸೇರ್ಕೊಂಡು ಕಂಪನಿಗಳು ಹೇಗೆ ಡೈವರ್ಸಿಫೈ ಮಾಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ನ್ಯಾಚುರಲ್ ಗ್ಯಾಸ್ ಕ್ರೂಡ್ ಆಯಿಲ್ ತಯಾರಾದ ಒಂದು ರೀತಿಯಲ್ಲೇ ರೂಪುಗೊಳ್ಳುತ್ತೆ. ಲಕ್ಷಾಂತರ ವರ್ಷಗಳಲ್ಲಿ ಸಮುದ್ರದ ಆಳದಲ್ಲಿ ನೀವು ನೋಡಿದಾಗ ಈ ಒಂದು ಜೈವಿಕ ವಸ್ತುಗಳಂತ ಹೇಳ್ತೀವಿ ಗೊತ್ತಾ, ಅದರ ಒಂದು ಪ್ರೆಷರ್ ಮತ್ತೆ ಜಾಸ್ತಿ ಶಾಖದಿಂದ ಇದು ಗ್ಲೋಬಲಿ ಅಂದ್ರೆ ಅತಿ ದೊಡ್ಡ ನ್ಯಾಚುರಲ್ ಗ್ಯಾಸ್ ಆಗಿ ರಿಸರ್ವ್ಸ್ ಅನ್ನ ಹೊಂದಿರೋದು. ರಷ್ಯಾ ಅದಾದ ನಂತರ ಇರಾನ್, ಖತಾರ್ ಮತ್ತೆ ಯುನೈಟೆಡ್ ಸ್ಟೇಟ್ಸ್ ಅಲ್ಲಿ ಹೆಚ್ಚಾಗಿ ಸಿಗತ್ತೆ. ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಇದು 23ನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ನಮ್ಮ ಪವರ್ ಸೆಕ್ಟರ್ ಇನ್ನೂ ಕೂಡ ಕಲ್ಲಿದ್ಲಿಂದಾನೇ ನಡೀತಾ ಇದೆ ಅಲ್ವಾ, ಅಂದ್ರೆ ಡಾಮಿನೇಟ್ ಮಾಡ್ತಿದೆ ಅಂತ. ಆದ್ರೆ US ಅಲ್ಲಿ ನೀವು ನೋಡಿದಾಗ 42% ಎಲೆಕ್ಟ್ರಿಸಿಟಿಯನ್ನ ನ್ಯಾಚುರಲ್ ಗ್ಯಾಸ್ ಬಳಸ್ಕೊಂಡು ಪೆನೆಟ್ರೇಟ್ ಮಾಡಲಾಗುತ್ತೆ. ಯಾಕೆ ಅಂತಂದ್ರೆ ನ್ಯಾಚುರಲ್ ಗ್ಯಾಸ್ ಕಲ್ಲಿದ್ಲು ಮತ್ತೆ ಕ್ರೂಡ್ ಆಯಿಲ್ಗಿಂತ ಹೈಯರ್ ಎನರ್ಜಿ ಕಂಟೆಂಟ್ ಅನ್ನ ಹೊಂದಿದೆ. ಅದು ಕಡಿಮೆ ಅಂದ್ರೂ ಕೂಡ CO2 emissions ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತೆ ಈಗ ನೀವು ನೋಡಿದಾಗ ಈ ಒಂದು ದೊಡ್ಡ ಡೊಮೆಸ್ಟಿಕ್ ರಿಸರ್ವ್ಸ್ ಅದು ಹೆಚ್ಚಾಗಿ ಕಡಿಮೆ ಆಗಿರೋದ್ರಿಂದ. ಆದ್ರೆ ಭಾರತದಲ್ಲಿ ನ್ಯಾಚುರಲ್ ಗ್ಯಾಸ್ ಕಲ್ಲಿದ್ಲಿಗಿಂತ ಹೆಚ್ಚು ವಾಲಟೈಲ್ ಆಗಿದೆ ಮತ್ತೆ ಕಾಸ್ಟ್ಲಿ ಕೂಡ. ಯಾಕೆ ಗೊತ್ತಾ? 2013 ಮತ್ತೆ 17ರ ಈ ಡೇಟಾವನ್ನ ನೋಡಿ. ಪ್ರತಿ ಮೆಗಾವಾಟ್ ಅವರ್ ಆಫ್ ಎಲೆಕ್ಟ್ರಿಸಿಟಿಗೆ ನ್ಯಾಚುರಲ್ ಗ್ಯಾಸ್ ಕಲ್ಲಿದ್ಲಿಗಿಂತ $30 ಇಂದ $75 ಅಷ್ಟು ಜಾಸ್ತಿ ಕಾಸ್ಟ್ ಅನ್ನ ಮಾಡ್ತಿತ್ತು. ಅದಕ್ಕೋಸ್ಕರ ನ್ಯಾಚುರಲ್ ಗ್ಯಾಸ್ ಭಾರತದ ಒಂದು ಪವರ್ ಸೆಕ್ಟರ್ಗೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಟು ಬಿ ಹಾನೆಸ್ಟ್, ಭಾರತದ ಹೆಚ್ಚಿನ ನ್ಯಾಚುರಲ್ ಗ್ಯಾಸ್ ಇಲ್ಲಿಗೆ ಹೋಗೋದು. ಇನ್ನು ಈ ಗೊಬ್ಬರ ಉತ್ಪಾದನೆ ಅಂತ ಹೇಳ್ತೀವಿ ಗೊತ್ತಾ, ಹಾಗೇನೆ ಕೈಗಾರಿಕೆ ಬಳಕೆಗೂ ಕೂಡ ಇದನ್ನ ಜಾಸ್ತಿ ಬಳಸ್ತೀವಿ. ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಇವತ್ತು ನಾವು ಫೋಕಸ್ ಮಾಡ್ತಿರುವಂತ ಒಂದು ವಿಭಾಗ. CGD ಕಂಪನಿಗಳನ್ನ ನೀವು ನೋಡಿದಾಗ ನ್ಯಾಚುರಲ್ ಗ್ಯಾಸ್ ನ ಎರಡು ಮುಖ್ಯ ರೂಪದಲ್ಲಿ ಬರುತ್ತೆ. CNG, compressed natural gas ಅಂತ ಹೇಳ್ತೀವಿ. ಮುಖ್ಯವಾಗಿ ಈ ಒಂದು ಟ್ರಾನ್ಸ್ಪೋರ್ಟ್ ಅಂತ ಗೊತ್ತಾಗುತ್ತೆ ಗೊತ್ತಾ, ಅದರ ಒಂದು ವಲಯದಲ್ಲಿ ಬಳಸಲಾಗುತ್ತೆ. ಆಟೋ ರಿಕ್ಷಾಸ್ ಇರ್ಬೋದು, ಟ್ಯಾಕ್ಸಿಸ್ ಮತ್ತೆ buses. PNG, piped natural gas, ಈ ಒಂದು ಪೈಪ್ಲೈನ್ಸ್ ಮೂಲಕ ಅದನ್ನ ಮನೆಗಳಿಗೆ, ಹೋಟೆಲ್ಸ್ಗೆ, ಆಫೀಸಸ್ಗೆ ಮತ್ತೆ ಫ್ಯಾಕ್ಟರೀಸ್ಗಳಿಗೆ ಡೆಲಿವರ್ ಮಾಡಲಾಗತ್ತೆ. ನ್ಯಾಚುರಲ್ ಗ್ಯಾಸ್ ಹಲವಾರು ಪ್ರಯೋಜನಗಳನ್ನ ಕೊಡತ್ತೆ. ಅದು ಗಾಳಿಗಿಂತ ತುಂಬಾ ಹಗುರ. ಅದೇನಾದ್ರೂ ಲೀಕ್ ಆಯ್ತು ಅಂತಂದ್ರೆ ಬೇಗನೆ ಹರಡಿ ಹೋಗತ್ತೆ. ಇದರಿಂದ ಹೆಚ್ಚು ಸುರಕ್ಷಿತ ಕೂಡ ಆಗ್ಬೋದು. ಅದು ಪೆಟ್ರೋಲ್ ಅಥವಾ ಡೀಸೆಲ್ಸ್ಗಿಂತ ನೀವು ನೋಡಿದಾಗ ತುಂಬಾ ಕ್ಲೀನರ್ ಅಂತ ಗೊತ್ತಾಗತ್ತೆ. 70% ಕಾರ್ಬನ್ ಮೊನಾಕ್ಸೈಡ್ ಅದನ್ನ ಎಮಿಟ್ ಮಾಡೋದು. ಅದನ್ನ ನೀವು ನೋಡಿದಾಗ ಸಾಮಾನ್ಯವಾಗಿ ಪೆಟ್ರೋಲ್ ಮತ್ತೆ ಡೀಸೆಲ್ಸ್ಗಿಂತ ಕಡಿಮೆ ದುಡ್ಡಲ್ಲೂ ಕೂಡ ನಾವು ಕೊಂಡ್ಕೊಳ್ಬಹುದು. So natural gas safer, cleaner ಮತ್ತೆ ಚೀಪರ್ ಆಗಿದ್ರೆ ಯಾಕೆ ಕ್ರೂಡ್ ಆಯಿಲ್ ಇನ್ನೂ ಹೆಚ್ಚು ಪಾಪ್ಯುಲರ್ ಆಗಿದೆ? ಮತ್ತೆ ಯಾಕೆ ಹೆಚ್ಚಿನ ಮನೆಗಳಲ್ಲಿ ಇದನ್ನ ಪೈಪ್ಡ್ ಗ್ಯಾಸ್ ಬದಲು LPG cylinders ಅನ್ನ ಬಳಸ್ತಾರೆ? ಸಮಸ್ಯೆ ಟ್ರಾನ್ಸ್ಪೋರ್ಟೇಷನ್ ಮತ್ತೆ ಇನ್ಫ್ರಾಸ್ಟ್ರಕ್ಚರ್. ಈಗ ಕ್ರೂಡ್ ಆಯಿಲ್ ನ ನೋಡಿ, ಈ ಟ್ಯಾಂಕರ್ಸ್ ಗಳಲ್ಲಿ ಸುಲಭವಾಗಿ ಟ್ರಾನ್ಸ್ಪೋರ್ಟ್ ಮಾಡಬಹುದು. ಹಾಗೆ ನ್ಯಾಚುರಲ್ ಗ್ಯಾಸ್ಗೆ ಒಂದು ಪೈಪ್ಲೈನ್ಸ್ ಬೇಕಾಗತ್ತೆ, ಅಂದ್ರೆ ಈಸಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡಕ್ಕಾಗಲ್ಲ ಅಂತೆ. ಹಾಗೇನೆ ಹೆಚ್ಚಿನ ಒಂದು ಹೈ ಕೆಪೆಕ್ಸ್ ಕೂಡ ಬೇಕು, ಅಂದ್ರೆ ಬಂಡವಾಳ ಬೇಕು. ಈಗ ಬಾರ್ಡರ್ನ ದಾಟಿ ಹೋಗ್ಬೇಕಾದ್ರೆ ಈ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಆಗಿ ಇದನ್ನ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಟ್ರಾನ್ಸ್ಪೋರ್ಟ್ ಮಾಡಿ ಆಮೇಲೆ ಡೆಸ್ಟಿನೇಷನ್ಸ್ ಗಳಲ್ಲಿ ಮತ್ತೆ ಅದನ್ನ ರೀಗ್ಯಾಸಿಫೈಡ್ ಮಾಡ್ಬೇಕು. ಸಾರಾಂಶವಾಗಿ ಏನ್ ಗೊತ್ತಾಗುತ್ತೆ, ನ್ಯಾಚುರಲ್ ಗ್ಯಾಸ್ ಒಂದು ಟ್ರಾನ್ಸ್ಪೋರ್ಟ್ ಏನಿದೆ ಗೊತ್ತಾ, ಇದು ತುಂಬಾ ಕಾಂಪ್ಲಿಕೇಟೆಡ್ ಹಾಗೆ ಎಕ್ಸ್ಪೆನ್ಸಿವ್. ಅದಕ್ಕೋಸ್ಕರನೇ LPG cylinders ಮತ್ತೆ ಕ್ರೂಡ್ ಆಯಿಲ್ ಹೆಚ್ಚು ಪಾಪ್ಯುಲರ್ ಆಗಿ ಉಳಿದಿರೋದು. ಸೊ ಅದರ ಎಲ್ಲಾ ಪ್ರಯೋಜನಗಳ ನಡುವೆ ನಾವು ನೋಡಿದಾಗ ನ್ಯಾಚುರಲ್ ಗ್ಯಾಸ್ ಅಡಾಪ್ಟೇಷನ್ ಮುಖ್ಯವಾಗಿ ಇನ್ಫ್ರಾಸ್ಟ್ರಕ್ಚರ್ ಬಾಟಲ್ ನೆಕ್ಸ್ ಗಳಿಂದ ಕಡಿಮೆ ಆಗಿದೆ. ಆದ್ರೆ ಗೌರ್ಮೆಂಟ್ ಇದನ್ನ ತನ್ನ ಗಮನಕ್ಕೆ ತೆಗೆದುಕೊಂಡಿದೆ ನೋಡಿ. ಅದಕ್ಕೋಸ್ಕರನೇ ಈಗ 2030ರ ಹೊತ್ತಿಗೆ ಭಾರತದ ಒಂದು ಎನರ್ಜಿ ಮಿಕ್ಸ್ ನಲ್ಲಿ ನ್ಯಾಚುರಲ್ ಗ್ಯಾಸ್ ಪಾಲನ್ನ 60% ಇಂದ 15%ಗೆ ಹೆಚ್ಚಿಸುವಂತ ಗುರಿಯನ್ನ ಹೊಂದಿರೋದು. ಮತ್ತೆ ನಾವು ನ್ಯಾಯಯುತವಾಗಿ ನೋಡ್ಬೇಕು ಅಂತಂದ್ರೆ ಗೌರ್ಮೆಂಟ್ 1990ರ ದಶಕದಲ್ಲಿ ಗ್ಯಾಸ್ ಅಡಾಪ್ಟೇಷನ್ಗೆ ಪುಷ್ ಮಾಡ್ತಿದೆ ಅಂತ. ಆಗ IOC ಮತ್ತೆ ಗೇಲ್ ತರದ ಕಂಪನಿಗಳು CGD network ಅನ್ನ ಸ್ಥಾಪಿಸೋದಕ್ಕೆ ಶುರು ಮಾಡ್ಕೊಂಡಿದ್ರು. ಆಗ ಈ ಸೆಕ್ಟರ್ಲಿ ನಾವು ನೋಡಿದಾಗ ಹೆಚ್ಚಿನ ಕಂಪನಿಗಳು ಸರ್ಕಾರದ ಸ್ವಂತವಾಗಿ ಮಾಡ್ಕೊಂಡಿದ್ವು. ಆದ್ರೆ ಈ ಒಂದು ಸೆಕ್ಟರ್ ಬೆಳೆಯೋದಕ್ಕೆ ಪ್ರೈವೇಟ್ ಪ್ಲೇಯರ್ಸ್ ಕೂಡ ಎಂಟರ್ ಆಗ್ಬೇಕಾಗಿತ್ತು. ಪ್ರೈವೇಟ್ ಪ್ಲೇಯರ್ಸ್ಗೆ ಏನ್ ಬೇಕಿತ್ತು? ಎರಡು ವಿಷಯಗಳಿಲ್ಲಿ ಬರುತ್ತೆ. ಒಂದು ಬೇಡಿಕೆ, ಡಿಮ್ಯಾಂಡ್, ಮತ್ತೆ ಉತ್ತಮ ಲಾಭಾಂಶ, ಡೀಸೆಂಟ್ ಮಾರ್ಜಿನ್ಸ್. ಈಗ ಬೇಡಿಕೆನ ನೋಡಿದ್ರೆ ಒಂದು ಸಮಸ್ಯೆ ಆಗಿರಲ್ಲ ಅಂತ ಅನ್ಸುತ್ತೆ. ಈಗ ನಮ್ಮ ಇಂಡಿಯಾದಲ್ಲಿ ಇದೇನೋ ಫಾಸ್ಟ್ ಆಗಿ ಬೆಳೀತಿತ್ತು, ಆದ್ರೆ ಇಂಧನ ಅಗತ್ಯಗಳು ಕೂಡ ಬೇಕೇ ಬೇಕು ಅಂತ ಅನ್ಸುತ್ತೆ. ಯಾರಾದ್ರೂ ನಿಮ್ ಮನೆಗ್ ಬಂದು ಪೈಪ್ಲೈನ್ಸ್ ಅನ್ನ ಹಾಕಿ ನಿಮ್ಗೆ ತುಂಬಾ ಕಡಿಮೆ ರೇಟ್ ಅಲ್ಲಿ ಕ್ಲೀನರ್ ಫ್ಯೂಯಲ್ ನ ಆಫರ್ ಮಾಡಿದ್ರೆ ಯಾರ್ ಬೇಡ ಅಂತ ಹೇಳ್ತಾರೆ? ಎಲ್ರಿಗೂ ಬೇಕು ಅಲ್ವಾ? ಆದ್ರೆ ಮಾರ್ಜಿನ್ಸ್ ಒಂದು ಚಿಂತೆ ಆಗಿದ್ದು. ಯಾಕೆ ಅಂತಂದ್ರೆ ನ್ಯಾಚುರಲ್ ಗ್ಯಾಸ್ ಪ್ರೈಸಸ್ ತುಂಬಾ ಜಾಸ್ತಿ ಇದೆ ಮತ್ತೆ ವಾಲಟೈಲ್ ಆಗಿದೆ ಅಂತ. ಮತ್ತೆ CGD ಕಂಪನಿಗಳಿಗೆ ನೀವು ನೋಡಿದ್ರೆ ಪ್ರೈಸಿಂಗ್ ಪವರ್ ಇರ್ಲೇ ಇರ್ಲಿಲ್ಲ, ಮತ್ತೆ ಕಾಸ್ಟ್ಗಳ ಮೇಲೂ ಕೂಡ ತುಂಬಾ ಕಂಟ್ರೋಲ್ ಇರ್ಲಿಲ್ಲ. ಈಗ ಅಂದ್ರೆ ಪ್ರೈವೇಟ್ ಇನ್ವೆಸ್ಟರ್ಸ್ ಕೂಡ ಹಿಂದೆ ಮುಂದೆ ನೋಡ್ತಿದ್ರು ಇದರಲ್ಲಿ ಇನ್ವೆಸ್ಟ್ ಮಾಡಕ್ಕೆ. ಇದನ್ನ ಸಾಲ್ವ್ ಮಾಡಕ್ಕೆ ಅಂತಾನೆ ಗೌರ್ಮೆಂಟ್ ಪಾಲಿಸಿ ಬದಲಾವಣೆಗಳನ್ನ ತಗೊಂಡ್ ಬಂದಿದ್ದು. ಇನ್ನು CGD ಕಂಪನಿಗಳನ್ನ ನೀವು ನೋಡಿದಾಗ ಮಾರ್ಜಿನ್ಸ್ ನ ಇಂಪ್ರೂವ್ ಮಾಡೋದಕ್ಕೆ ಗೌರ್ಮೆಂಟ್ ಒಂದು ರೆಗ್ಯುಲೇಟೆಡ್ ಪ್ರೈಸ್ ಅಲ್ಲಿ ನ್ಯಾಚುರಲ್ ಗ್ಯಾಸ್ ಸಪ್ಲೈ ಮಾಡೋದಕ್ಕೂ ಸಹ ಶುರು ಮಾಡ್ಕೊಳ್ತು. ಇನ್ನು ಗೌರ್ಮೆಂಟ್ ಈ ಒಂದು ರೆಗ್ಯುಲೇಟೆಡ್ ಪ್ರೈಸ್ ಅಲ್ಲಿ ನ್ಯಾಚುರಲ್ ಗ್ಯಾಸ್ ಸಪ್ಲೈ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಳ್ತು. CNG ಮತ್ತೆ ಡೊಮೆಸ್ಟಿಕ್ PNG ಯೂಸೇಜ್ಗೆ ಮಾತ್ರ ಇದು ತುಂಬಾ ಯೂಸ್ ಆಗ್ತಿತ್ತು ನೋಡಿ. ಇಲ್ಲಿ ನೀವು ನೋಡಿದಾಗ ಈ ಸಬ್ಸಿಡಿ ಕಮರ್ಷಿಯಲ್ ಅಥವಾ ಇಂಡಸ್ಟ್ರಿಯಲ್ PNGಗೆ ಅಪ್ಲೈ ಆಗ್ಲಿಲ್ಲ. ಅಂದ್ರೆ ಆ ಸೆಗ್ಮೆಂಟ್ಸ್ ನೀವು ನೋಡಿದಾಗ ಅಲ್ಲಿ ಮಾರ್ಜಿನ್ಸ್ ಇನ್ನೂ ಕಡಿಮೆ ಆಗೇನೆ ಉಳಿದಿದೆ. ಹಾಗೇನೆ ಇದೆಲ್ಲನೂ ಕೂಡ ಇವತ್ತು ನಮ್ಮನ್ನ ಸ್ಥಿತಿಗೆ ತಗೊಂಬಂದ್ ಕೊಟ್ಟಿರೋದು ನೋಡಿ. ಗೌರ್ಮೆಂಟ್ ಸಪೋರ್ಟ್ ನಡುವೆನೂ ಕೂಡ CGD ಕಂಪನಿಗಳ ಒಂದು ಕಾಸ್ಟ್ ಹೆಚ್ಚಾಗ್ತದೆ ಅಂತಂದ್ರೆ ಅವರ ಮಾರ್ಜಿನ್ಸ್ ಪ್ರೆಷರ್ ಅಲ್ಲಿ ಇದೆ ಅಂತ ತಾನೆ. ಮತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಕೂಡ ಅಂದ್ರೆ CNG ಬೇಡಿಕೆಗೆ ಒಂದು ದೊಡ್ಡ ಅಪಾಯವಾಗಿ ಬರ್ತಾ ಇದೆ. ಇದರ ಪರಿಣಾಮವಾಗಿ ನೀವು ನೋಡಿದಾಗ Adani ಟೋಟಲ್ ಗ್ಯಾಸ್, ಗುಜರಾತ್ ಗ್ಯಾಸ್ ಮತ್ತೆ ಇಂದ್ರಪ್ರಸ್ಥ ಗ್ಯಾಸ್ ಕೂಡ ಈ ತರದ ಕಂಪನಿಗಳು ಈಗ ಡೈವರ್ಸಿಫಿಕೇಶನ್ ಅನ್ನು ಕೂಡ ಎಲ್ಲೋ ಒಂದ್ ಕಡೆ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಈಗ ನೋಡಿ, EV charging stations ನಾವು ತಗೊಂಡಾಗ ಬಯೋಫ್ಯೂಯಲ್ಸ್ ಇನ್ನೂ ಕೂಡ ಹೆಚ್ಚು ಅಂತ ಗೊತ್ತಾಗುತ್ತೆ. M&As ಹಾಗೆ ಒಂದು ಪಾರ್ಟ್ನರ್ಶಿಪ್ಸ್ ಕೂಡ ಜಾಸ್ತಿ ಆಗಿದೆ. Adani ಟೋಟಲ್ ಗ್ಯಾಸ್ ಮತ್ತೆ ರಿಲಯನ್ಸ್ ನ ಈ ಒಂದು ಜಿಯೋ BP ನಡುವಿನ ಕೂಡ ಇಂಥ ಒಂದು ಚಿಂತಾಜನಕ ಜಾಸ್ತಿ ಇರ್ಬೋದು. ಈಗ ಹೋಗ್ತಾ ಹೋಗ್ತಾ ಮುಂದಿನ ಭಾಗದಲ್ಲಿ ನಾವು ನ್ಯಾಚುರಲ್ ಗ್ಯಾಸ್ ಸಪ್ಲೈ ಚೈನ್ ನ ಬ್ರೇಕ್ ಡೌನ್ ಮಾಡ್ತೀವಿ. CGD ಕಂಪನಿಗಳನ್ನ ನೋಡಿದಾಗ ನಿಜವಾಗ್ಲೂ ಕೂಡ ಹಣ ಮಾಡೋದು ಹೇಗೆ ಅಂತ ಎಕ್ಸ್ಪ್ಲೋರ್ ಮಾಡುತ್ತೆ. ಅದರ ಅತಿ ದೊಡ್ಡ ಚಾಲೆಂಜಸ್ಗಳು, ಭವಿಷ್ಯವನ್ನ ನಾವು ಯಾವ ರೀತಿ ನೋಡ್ಬೇಕು ಅಂತಾನೂ ಕೂಡ ಹೇಳ್ಕೊಡತ್ತೆ. ಈ ಗ್ಯಾಸ್ ರೇಟ್ಸ್ ನ ಸೆಟ್ ಮಾಡೋದಕ್ಕೆ ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಟೆಡ್ ಪ್ರೈಸ್ ಮೆಕ್ಯಾನಿಸಮ್ ಅಥವಾ APM ಅನ್ನೋ ಒಂದು ವ್ಯವಸ್ಥೆಯನ್ನ ಬಳಸುತ್ತೆ. ಈ ಸಿಸ್ಟಮ್ ಅಡಿಯಲ್ಲಿ ನೀವು ನೋಡಿದಾಗ ONGC ಮತ್ತೆ ಆಯಿಲ್ ತಮ್ಮ ಒಂದು ನಾಮಿನೇಟೆಡ್ ಫೀಲ್ಡ್ಸ್ ಗಳಿಂದ ತೆಗೆದ ಒಂದು ಗ್ಯಾಸ್ ನ ಈ ಪ್ರಯಾರಿಟಿ ಅಂತ ಏನ್ ಹೇಳ್ತೀವಿ ಗೊತ್ತಾ, ಆ ಸೆಕ್ಟರ್ಗೆ ಸಬ್ಸಿಡೈಸ್ ರೇಟ್ಸ್ ಅಲ್ಲಿ ಸಪ್ಲೈ ಮಾಡಲಾಗತ್ತೆ. ಅಂದ್ರೆ ಸಿಟಿ ಗ್ಯಾಸ್ ನ ನೀವು ತಗೊಂಡಾಗ ಡಿಸ್ಟ್ರಿಬ್ಯೂಷನ್ ಕಂಪನಿಗಳಿರುತ್ತೆ ಅಲ್ವಾ, ಅದಕ್ಕೆ ಬೇಕಾಗಿರುವಂತಹ ಸೋರ್ಸಿಂಗ್ ಕಾಸ್ಟ್ ಕಡಿಮೆ ಇರುತ್ತೆ ಅಂತ ಇದನ್ನ ಇವರು ಆಪ್ಟ್ ಮಾಡ್ಕೊಳ್ತಾರೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ಸೆಲ್ಲಿಂಗ್ ಪ್ರೈಸ್ ನ ಒಂದು LPG ಮತ್ತೆ ಡೀಸೆಲ್ಗೆ ಬೆಂಚ್ ಮಾರ್ಕ್ ಕೂಡ ಆಗಿರುತ್ತೆ. ಇದರಿಂದ ಹೈ ಡಿಮ್ಯಾಂಡ್ ಜೊತೆಗೆ ಸ್ಟ್ರಾಂಗ್ ಮಾರ್ಜಿನ್ಸ್ ಕೂಡ ಕನ್ಫರ್ಮ್ ಆಗುತ್ತೆ ನೋಡಿ. ಆದ್ರೆ ಭಾರತದಲ್ಲಿರೋ ಇಷ್ಟೊಂದು ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಕಂಪನಿಗಳಲ್ಲಿ ಯಾರ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪೈಪ್ಲೈನ್ಸ್ ಹಾಕಿ ಗ್ಯಾಸ್ ಸಪ್ಲೈ ಮಾಡೋದಕ್ಕೆ ಶುರು ಮಾಡ್ಕೊಳ್ಬೋದಾ? ಖಂಡಿತ ಇಲ್ಲ. ಇದಕ್ಕೊಂದು ಡಿಫೈನ್ಡ್ ಪ್ರಾಸೆಸ್ ಕೂಡ ಇದೆ. ಭಾರತವನ್ನ ನೀವು ನೋಡಿದಾಗ CGD ಡೆವಲಪ್ಮೆಂಟ್ಸ್ಗಾಗಿ ಬೇರೆ ಬೇರೆ ಈ ಒಂದು ಜಿಯೋಗ್ರಾಫಿಕಲ್ ಏರಿಯಾಸ್ ಅಥವಾ GAs ಗಳಿಗಾಗಿ ವಿಂಗಡಿಸಲಾಗತ್ತೆ. ಪ್ರತಿಯೊಂದು GA ಅನ್ನ ನೀವು ನೋಡಿದಾಗ ಒಂದು ಸ್ಪೆಸಿಫಿಕ್ ಕಂಪನಿಗೆ ಅವಾರ್ಡ್ ಕೊಡ್ತಾರೆ ನೋಡಿ. 2006ರ ತನಕ ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಂಡಲ್ ಮಾಡ್ತಿತ್ತು. ಆದ್ರೆ ಈ ಇನಿಷಿಯೇಟಿವ್ಸ್ಗೆ ಹೆಚ್ಚು ಮೂವ್ಮೆಂಟ್ ಕೊಡೋದಕ್ಕೆ Petroleum and Natural Gas Regulatory Board ಅನ್ನ 2006ರಲ್ಲಿ ರಚಿಸಲಾಯಿತು. ಇದನ್ನ ನಾವು ನೋಡಿದಾಗ PNGRB ಅಂತ ಹೇಳ್ತೀವಿ ಗೊತ್ತಾ, ಇದು ಪಿಕ್ಚರ್ಗೆ ಬಂದಿದ್ದು. ಅಂದ್ರೆ GA allocation process ಒಂದು ಸ್ಟ್ರೀಮ್ ಲೈನ್ ಮತ್ತೆ ಟ್ರಾನ್ಸ್ಪರೆಂಟ್ ಆಯ್ತು ಅಂತ ಗೊತ್ತಾಗತ್ತೆ. ಈಗ ಕಂಪನಿಗಳಿಗೆ GAs ಗಳನ್ನ ಅಂದ್ರೆ ಆಕ್ಷನ್ ಮೂಲಕ ಅವಾರ್ಡ್ ಮಾಡಲಾಗತ್ತೆ. ಸೊ ಯಾವ ಯಾವ ಕಂಪನಿ ವಿನ್ ಆಗುತ್ತೋ ಆ ಕಂಪನಿಗಳಿಗೆ 25 ವರ್ಷಗಳ ಇನ್ಫ್ರಾಸ್ಟ್ರಕ್ಚರ್ ಎಕ್ಸ್ಕ್ಲೂಸಿವಿಟಿ ಕೂಡ ಬರುತ್ತೆ. ನೋಡಿ, ಈ ಏರಿಯಾದಲ್ಲಿ ಕೇವಲ ಅಂದ್ರೆ ಯಾರು ವಿನ್ ಆಗಿರ್ತಾರೆ ಅಲ್ವಾ, ಅವರು ಪೈಪ್ ಲೈನ್ಸ್ ನ ಮತ್ತೆ CNG stations ನ ಬಿಲ್ಡ್ ಮಾಡ್ಬೋದು. ಇದರ ಜೊತೆಗೆ ಅವರು 5ರಿಂದ 8 ವರ್ಷಗಳ ಮಾರ್ಕೆಟಿಂಗ್ ಎಕ್ಸ್ಕ್ಲೂಸಿವಿಟಿನೂ ಕೂಡ ಪಡೀತಾರೆ. ಆ ಸಮಯದಲ್ಲಿ ಆ ರೀಜನ್ಸ್ ಅಲ್ಲಿ ಮಾತ್ರ ಕೇವಲ ಆ ಕಂಪನಿ ಕಸ್ಟಮರ್ಸ್ಗೆ ಸರ್ವ್ ಮಾಡಬಹುದು. 8 ವರ್ಷಗಳ ನಂತರನೂ ಕೂಡ ಕಾಂಪಿಟೇಟರ್ಸ್ ಅದೇ ಇನ್ಫ್ರಾಸ್ಟ್ರಕ್ಚರ್ ನ ಬಳಸಬಹುದು. ಮತ್ತೆ ಒರಿಜಿನಲ್ ಕಂಪನಿಯ ನೀವು ನೋಡಿದಾಗ ನೆಟ್ವರ್ಕ್ ಟ್ಯಾರಿಫ್ಸ್ ಏನಿರುತ್ತೆ ಮತ್ತೆ ಕಂಪ್ರೆಷನ್ ಚಾರ್ಜಸ್ ಮೂಲಕ ಈ ಒಂದು ರೆವಿನ್ಯೂ ಕೂಡ ಮಾಡ್ಕೊಳತ್ತೆ. ಆದ್ರೆ ಈ ಒಂದು ಎಕ್ಸ್ಕ್ಲೂಸಿವಿಟಿನ ನೀವು ನೋಡಿದಾಗ ಪ್ರತಿಯಾದ ಕಂಪನಿಗಳು ಕೆಲವು ಒಂದು ಕನಿಷ್ಠ ಜವಾಬ್ದಾರಿಗಳನ್ನ ತಗೊಂಡಿರತ್ತೆ, ಅಂದ್ರೆ ಮಿನಿಮಮ್ ವರ್ಕ್ ಆಬ್ಲಿಗೇಷನ್ಸ್ ನ ಪೂರೈಸಲೇಬೇಕು ಅಂತ. Adani ಗೆ ನೀಡಿದ GA ನ ನೀವು ನೋಡಿದ್ರೆ 10.31 ಅನ್ನ ತಗೊಳಕಾಗತ್ತೆ. ನೋಡಿ, ಈ ಒಂದು ಕಾಂಟ್ರಾಕ್ಟ್ ಕಂಪನಿ ಅಂದ್ರೆ 8 ವರ್ಷಗಳಲ್ಲಿ 29 CNG stations ನ ಇನ್ಸ್ಟಾಲ್ ಮಾಡಬೇಕು ಮತ್ತೆ 1 ಲಕ್ಷ ಡೊಮೆಸ್ಟಿಕ್ ಕನೆಕ್ಷನ್ಸ್ ನ ಒದಗಿಸ್ಬೇಕು ಅಂತ ಸ್ಪಷ್ಟವಾಗಿ ಹೇಳೋದು. ಸೊ ಬೇಸಿಕ್ಲಿ ನಾವು ನೋಡಿದಾಗ ಇದೊಂದು ವಿನ್ ವಿನ್ ಮೋನೋಪೊಲಿ ಅಂತ ಅನ್ಸುತ್ತೆ. ಇದರ ಒಂದು ಬಿಸ್ನೆಸ್ ಮಾಡೆಲ್ಗೆ ಪ್ರತಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿರುತ್ತೆ. ನೋಡಿ, ಹೆಚ್ಚಿನ GA allocations ನೀವು ನೋಡಿದಾಗ 2014ರ ನಂತರ ವಿಶೇಷವಾಗಿ ನೀವು ನೋಡಿದಾಗ 2018 ಮತ್ತೆ 22ರ ನಡುವೆ ಇದು ಫಾಸ್ಟ್ ಆಗಿ ಬಂತು. 2025ರ ಹೊತ್ತಿಗೆ 307 GAs ಗಳನ್ನ ಹಂಚಿಕೆ ಕೂಡ ಮಾಡಲಾಗಿತ್ತು. ಇದು ನಮ್ಮ ಇಂಡಿಯಾದ 100% ಭಾಗವನ್ನ ಕವರ್ ಮಾಡುತ್ತೆ. ಇನ್ನು CGD ಪರಿಸರ ವ್ಯವಸ್ಥೆಯನ್ನ ಎಕ್ಸ್ಪ್ಯಾಂಡ್ ಮಾಡಿದ ಹಾಗೆ ಕಡಿಮೆ ನ್ಯಾಚುರಲ್ ಗ್ಯಾಸ್ಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಆಯ್ತು. ಅದಕ್ಕೋಸ್ಕರನೇ APM ಮೂಲದ ಒಂದು ಗ್ಯಾಸ್ ಅಲೋಕೇಶನ್ಸ್ ಕೂಡ ಚೇಂಜ್ ಆಗಿದ್ದು. ತುಂಬಾ ಕಾಲ ನೀವು ನೋಡಿದಾಗ ಕಲ್ಲಿದ್ಲು ಮತ್ತೆ ಅದರ ಒಂದು ಏರಿಯಾ ಮ್ಯಾನುಫ್ಯಾಕ್ಚರರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಮೊದ್ಲಿನ ತರನೇ ಟಾಪ್ ಪ್ರಯಾರಿಟಿ ಕೂಡ ಸಿಗ್ತಾ ಇತ್ತು. ಆದ್ರೆ 2014ರಲ್ಲಿ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ಸ್ ನಂಬರ್ 1 ಸ್ಥಾನಕ್ಕೆ ಬಂತು ನೋಡಿ. ಕಳೆದ 30 ವರ್ಷಗಳಲ್ಲಿ ಇಂಡಿಯನ್ ಗವರ್ಮೆಂಟ್ ನ್ಯಾಚುರಲ್ ಗ್ಯಾಸ್ ನಲ್ಲಿ ಪ್ರೈವೇಟ್ ಸೆಕ್ಟರ್ ಪಾರ್ಟಿಸಿಪೇಷನ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದೆ. ಇನ್ನು ಕಳೆದ 11ರಿಂದ 12 ವರ್ಷಗಳಲ್ಲಿ ನೀವು ನೋಡಿದಾಗ ಇದು ಫಾಸ್ಟ್ ಆಗಿ ನಡೀತಿದೆ ಅಂತ ಗೊತ್ತಾಗುತ್ತೆ. ಈಗ APM ಮೂಲಕ ಪ್ರೈಸ್ ಕಂಟ್ರೋಲ್, CNG ಮತ್ತೆ PNG ಬಳಕೆಗೆ ಸಬ್ಸಿಡಿ, ಹಾಗೆ ವೆಹಿಕಲ್ಗಳಲ್ಲಿ CNG ಅನ್ನ ಮಾಡ್ಲೇಬೇಕು ಅಂತ ಕಡ್ಡಾಯಗೊಳಿಸುವಂತಹ ಪಾಲಿಸಿ ಆಗಿರ್ಬೋದು, ಮತ್ತೆ ಒಂದು ರೆಗ್ಯುಲೇಟರಿ ಬಾಡಿ ಹಾಗೆ PNGRB ಸ್ಥಾಪನೆನೂ ಕೂಡ ಕ್ಲೀನ್ ಆಗಿ ಮಾಡಿದ್ದಾರೆ. ಸ್ಪಷ್ಟವಾಗಿ ನೋಡ್ಬೇಕು ಅಂತಂದ್ರೆ ಗವರ್ಮೆಂಟ್ ನ್ಯಾಚುರಲ್ ಗ್ಯಾಸ್ ನ ಪೆನಿಟ್ರೇಷನ್ ಬೆಳಿಬೇಕು ಅಂತ ಬಯಸ್ತಾ ಇರೋದು. ಈಗ CGD ಕಂಪನಿಗಳ ಸಪ್ಲೈ ಚೈನ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಕಂಪನಿಗಳ ಒಂದು ಬಿಸ್ನೆಸ್ ಮತ್ತೆ ಪ್ರಾಫಿಟಬಿಲಿಟಿನ ನೋಡಿದಾಗ ಇದನ್ನ ಚಲಾಯಿಸೋದಕ್ಕೆ ಮೂರು ಪ್ರಮುಖ ಅಂಶಗಳಿರುತ್ತೆ: Geographical coverage, gas sourcing mix, revenue mix, ಅಂದ್ರೆ ಆದಾಯದ ಮಿಶ್ರಣ ಅಂತ ಹೇಳ್ತೀವಿ. ಇದರಲ್ಲಿ CNG, PNG, domestic, industrial and commercial. Geographical spread ನ ನೀವು ನೋಡಿದಾಗ ಒಂದು ಪ್ರದೇಶದಲ್ಲಿ CNG ಬೇಡಿಕೆ ಯಾವ ರೀತಿ ಇರುತ್ತೆ, CNG vehicles ನ ಒಂದು ನಂಬರ್ಸ್ ಮೇಲೆ ಯಾವ ರೀತಿ ಡಿಪೆಂಡ್ ಆಗಿರುತ್ತೆ, ಮತ್ತೆ PNG demand ಮನೆಗಳನ್ನ ನೀವು ನೋಡಿದಾಗ ಕಮರ್ಷಿಯಲ್ ಸೆಟಪ್ಸ್ ಯಾವುದು, ಮತ್ತೆ ಫ್ಯಾಕ್ಟ್ರೀಸ್ಗಳ ನಂಬರ್ಸ್ ನ ನೋಡಿದಾಗ ಇದ್ರ ಮೇಲೆ ಯಾವ ರೀತಿ ಡಿಪೆಂಡ್ ಆಗಿರುತ್ತೆ. ಈ ತರ ಪ್ರತಿಯೊಂದು ಜಿಎಗೂ ಕೂಡ ತನ್ನದೇ ಆದ ಯುನಿಕ್ ಡೈನಮಿಕ್ಸ್ ಇರುತ್ತೆ. ಟು ಬಿ ಹಾನೆಸ್ಟ್, ಈ ಒಂದು ಡೆನ್ಸ್ಲಿ ಪಾಪ್ಯುಲೇಟೆಡ್ ಅಥವಾ ಹೈಲಿ ಇಂಡಸ್ಟ್ರಿಯಲ್ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಒಂದು ಕಂಪನಿಗಳನ್ನ ನೀವು ನೋಡಿದಾಗ ಕಡಿಮೆ ಕೆಪೆಕ್ಸ್ನೊಂದಿಗೆ ಹೆಚ್ಚು ಆದಾಯ ಬರಬೇಕು ಅಂತ ಅವರು ಅದನ್ನ ಡಿಟರ್ಮಿನೇಷನ್ ಇಂದ ಕೆಲಸ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ನೀವು ನೋಡಿದಾಗ ಮಲ್ಟಿಪಲ್ GAಸ್ಗಳಲ್ಲಿ ಕಾರ್ಯನಿರ್ವಹಿಸುವ ಕಂಪನಿ ಡೈವರ್ಸಿಫಿಕೇಶನ್ ಇಂದ ಬೆನಿಫಿಟ್ಸ್ ಅನ್ನ ಪಡೆಯತ್ತೆ. ಒಂದು ರೀಜನ್ ಏನಾದ್ರೂ ಕಳಪೆಯಾದ ಪ್ರದರ್ಶನ ಕೊಟ್ರೆ ಬೇರೆಯವರು ನಷ್ಟವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡ್ಬೋದು. ನಾವು ಕೆಲವು ನಂಬರ್ಸ್ ಗಳನ್ನ ಮಾತ್ರ ಇಲ್ಲಿ ನೋಡ್ತಾ ಇದ್ದೀವಿ. ಮಹಾನಗರ ಗ್ಯಾಸ್ ಕೇವಲ ಎರಡು ರಾಜ್ಯಗಳಲ್ಲಿ, ಅಂದ್ರೆ ಮಹಾರಾಷ್ಟ್ರ ಮತ್ತೆ ಕರ್ನಾಟಕ GAಸ್ಗಳೊಂದಿಗೆ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಗುಜರಾತ್ ಗ್ಯಾಸ್ ನೀವು ನೋಡಿದಾಗ, ಅಂದ್ರೆ ಇನ್ನೊಂದ್ ಕಡೆ ಆರು ರಾಜ್ಯಗಳು ಮತ್ತೆ 1 UTಯಲ್ಲಿ 27 GAಸ್ಗಳೊಂದಿಗೆ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಪರಿಣಾಮವಾಗಿ ನೀವು ನೋಡಿದಾಗ Gujarat Gas 42,000 ಕಿಲೋಮೀಟರ್ ಪೈಪ್ ಲೈನ್ ಅನ್ನು ನಿರ್ಮಿಸಿದೆ ಅಂತ. ಇದು ಮಹಾನಗರ ಗ್ಯಾಸ್ಗಿಂತ 5.7x ಹೆಚ್ಚು. ಆದ್ರೆ ಅದರ ಸೇಲ್ಸ್ ವಾಲ್ಯೂಮ್ ನೀವು ನೋಡಿದಾಗ ಕೇವಲ 2.3x ಮಾತ್ರ ಹೆಚ್ಚಾಗಿದೆ. ಅಂದ್ರೆ ಇದು ಮಹಾನಗರ ಹತ್ರ ನಿಜವಾಗ್ಲೂ ಕೂಡ ಹೆಚ್ಚು PNG networks ಇದೆ ಅಂತ ತೋರ್ಸೋದು. ಇನ್ನು ಮುಂಬೈಯಲ್ಲಿ ಜನಸಂಖ್ಯೆ ಜಾಸ್ತಿ ಅಲ್ವಾ? ಸೊ ಇದರಿಂದ ಏನಾಗುತ್ತೆ, ಕಡಿಮೆ ಇನ್ಫ್ರಾಸ್ಟ್ರಕ್ಚರ್ ಏನಿರುತ್ತೆ ಅಲ್ವಾ, ಅದರ ಒಂದು ಇನ್ವೆಸ್ಟ್ಮೆಂಟ್ ಒಂದಿಗೆ ಬೆಟರ್ ಮಾರ್ಜಿನ್ಸ್ ಅನ್ನ ಇವರೆಲ್ಲ ಒಂದ್ ಕಡೆ ಗಳಿಸ್ಕೊಳ್ಬಹುದು. ಪಾಲಿಸೀಸ್ ಕೂಡ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಚೇಂಜ್ ಆಗ್ತಾನೆ ಇರುತ್ತೆ. ಇನ್ನು 1990ರ ಒಂದು ದಶಕದಲ್ಲಿ ನೀವು ನೋಡಿದಾಗ ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು, ಡೆಲ್ಲಿ ಮತ್ತೆ ಮುಂಬೈನ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನೀವು ತಗೊಂಡಾಗ CNGಗೆ ಸ್ವಿಚ್ ಮಾಡೋ ಹಾಗೆ ಆದೇಶ ಕೂಡ ಕೊಟ್ಟಿದ್ರು. ಇವತ್ತು ಡೆಲ್ಲಿಯ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನೀವು ನೋಡಿದಾಗ ಫ್ಯೂಚರ್ನ ಎಲ್ಲಾ ಬಸ್ಸಸ್ EVs ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇದು ಇಂದ್ರಪ್ರಸ್ಥ ಗ್ಯಾಸ್ಗೆ ಒಂದು ದೊಡ್ಡ ರಿಸ್ಕ್ ಅಲ್ವಾ? ಅವ್ರೇನಾದ್ರೂ ಪೂರ್ತಿಯಾಗಿ CNG network ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ಜಾಸ್ತಿ ಕಷ್ಟ ಆಗ್ಬೋದು. ಇನ್ನು ರಿಟೇಲ್ ಇನ್ವೆಸ್ಟರ್ಸ್ಗಾಗಿ ನೀವು ಯಾವ ಕಂಪನಿನ ಯಾವ ಏರಿಯಾದಲ್ಲಿ ಆಪರೇಟ್ ಮಾಡ್ತೀರಿ, ಮತ್ತೆ ಯಾವ ಲೋಕಲ್ ಪಾಲಿಸೀಸ್ ಬದಲಾಗ್ಬೋದು, ಮತ್ತೆ ಅದರ ಒಂದು ರೆವಿನ್ಯೂ ಮೇಲೆ ಹೇಗ್ ಪರಿಣಾಮ ಬೀಳತ್ತೆ ಅಂತಾನೂ ಕೂಡ ನೀವು ಅವಾಗವಾಗ ಟ್ರ್ಯಾಕ್ ಮಾಡ್ಕೊಳ್ಬಹುದು. ಗ್ಯಾಸ್ ಪ್ರೊಕ್ಯೂರ್ಮೆಂಟ್ ಕಾಸ್ಟ್: CGD ಕಂಪನಿಗಳು ನಾಲ್ಕು ಪ್ರಮುಖ ಮೂಲಗಳಿಂದ ಗ್ಯಾಸ್ ಅನ್ನ ತಗೊಳತ್ತೆ. ಈಗ APM ಗ್ಯಾಸ್ನ ನೀವು ನೋಡಿದಾಗ ಗವರ್ಮೆಂಟ್ ಕಂಟ್ರೋಲ್ ಪ್ರೈಸಿಂಗ್ ಅಂದ್ರೆ ತುಂಬಾ ಕಡಿಮೆ ಅಂತ, ಆದ್ರೆ ಫೀಲ್ಡ್ಸ್ಗಳು ಕೂಡ ತುಂಬಾ ಹಳೆದಾಗಿರುತ್ತೆ. ಇನ್ನು ಉತ್ಪಾದನೆನ ನೀವು ನೋಡಿದಾಗ ವರ್ಷದಿಂದ ಅಂದ್ರೆ 9 ಇಂದ 10% ಅಷ್ಟು ಕಡಿಮೆ ಆಗುತ್ತೆ. ನಿಜ ಹೇಳ್ಬೇಕು ಅಂತಂದ್ರೆ CGD sourcing ನಲ್ಲಿ APM ನ ಪಾಲು ಇತ್ತೀಚೆಗೆ 51% ಇಂದ 34%ಗೆ ಇಳ್ದೋಗಿದೆ. ನ್ಯೂವೆಲ್ ಗ್ಯಾಸ್ ಅಂದ್ರೆ ONGC ಮತ್ತೆ ಆಯಿಲ್ ನ ಹೊಸ ನಾಮಿನೇಟೆಡ್ ಫೀಲ್ಡ್ಸ್ ಗಳಿಂದ APM ಗಿಂತ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಕೂಡ ಅಫೋರ್ಡಬಲ್. HPHT ceiling gas ನೀವು ನೋಡಿದ್ರೆ ಕೆಜಿ ಬೇಸಿನ್ ತರ, ಅಂದ್ರೆ ಟೆಕ್ನಿಕಲಿ ಚಾಲೆಂಜಿಂಗ್ ಅಂತ ಈ ಫೀಲ್ಡ್ಸ್ ಗಳಿಂದ ಬರುತ್ತೆ. ಬೆಲೆ ತುಂಬಾ ಕ್ಯಾಪ್ಟ್ ಆಗಿದೆ, ಆದ್ರೆ NWG ಗಿಂತ ತುಂಬಾ costly. RLNG, regasified liquefied natural gas ಅಂತ ಹೇಳ್ತೀವಿ. ಇದೊಂದು ಇಂಪೋರ್ಟೆಡ್ ಗ್ಯಾಸ್, ತುಂಬಾನೇ ಕಾಸ್ಟ್ಲಿ. ಅಂದ್ರೆ ಡೊಮೆಸ್ಟಿಕ್ ಸಪ್ಲೈ ಸಾಕಾಗದೇ ಇರ್ಬೇಕಾದ್ರೆ ಇದನ್ನ ಬಳಸಲಾಗುತ್ತೆ. ಕಂಪನಿಗಳು ಒಂದು ಅಂದ್ರೆ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ ನ ಲಾಕ್ ಮಾಡಬಹುದು ಅಥವಾ ಸ್ಪಾಟ್ ಪ್ರೈಸಸ್ ಅಲ್ಲಿ ಅದನ್ನ ಪರ್ಚೇಸ್ ಮಾಡಬಹುದು. ಸೋರ್ಸಿಂಗ್ ಮಿಕ್ಸ್ ಯಾಕೆ ಮುಖ್ಯ? ಯಾಕೆ ಅಂತಂದ್ರೆ ಅದು ನೇರವಾಗಿ ಎಬಿಟಾ ಪರ್ SCM, ಅಂದ್ರೆ ಸ್ಟ್ಯಾಂಡರ್ಡ್ ಕ್ಯೂಬಿಕ್ ಮೀಟರ್ ಅಂತ ಹೇಳ್ತೀವಿ, ಇದ್ರ ಮೇಲೆ ಪರಿಣಾಮ ಬೀಳತ್ತೆ. Adani ಟೋಟಲ್ ಗ್ಯಾಸ್ ನೀವು ನೋಡಿದಾಗ 68% ನಷ್ಟು APM plus NWG ನಿಂದ ಸೋರ್ಸ್ ಮಾಡುತ್ತೆ. ಬೆಸ್ಟ್ ಎಬಿಟಾ ಪರ್ SCM ಅಂತ ಹೇಳ್ತೀವಿ, ಅಂದ್ರೆ ₹10.37. Gujarat Gas ಕೇವಲ 25% ನಷ್ಟು APM plus NWG ಇಂದ ಸೋರ್ಸ್ ಮಾಡುತ್ತೆ. ಅಂದ್ರೆ ಎಬಿಟಾ ಪರ್ SCM ನ ನೀವು ನೋಡಿದಾಗ ₹5.4. ಅಂದ್ರೆ ಕಂಪನಿಗಳು ತಮ್ಮ ಗ್ಯಾಸ್ನ ಎಲ್ಲಿಂದ ಪಡಿತವೆ ಅಂತ ತಿಳ್ಕೊಳ್ಳೋದು, ಅವು ಎಷ್ಟು ಒಂದು ಮಾರ್ಜಿನ್ಸ್ ಅಲ್ಲಿ ಮುಂದೆ ಬರ್ತಿದೆ ಅಂತ, ಮತ್ತೆ ಸೋರ್ಸಿಂಗ್ ಕಾಸ್ಟ್ ಹೆಚ್ಚಾದ್ರೆ ಎಲ್ಲಿ ಒದ್ದಾಡ್ಬೋದು ಅಂತ ಜಡ್ಜ್ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇತ್ತೀಚೆಗೆ ಪೂರ್ತಿ CGD sector ನೀವು ನೋಡೋದಾದ್ರೆ ಗ್ಯಾಸ್ ಪ್ರೈಸ್ ತುಂಬಾ ವೀಕ್ ಆಗ್ತಾ ಇದೆ ಮತ್ತೆ ರೂಪಾಯಿಯನ್ನ ಎದುರಿಸಿದಾಗ. ಅಂದ್ರೆ ಈ ಒಂದು ಡೈವರ್ಸಿಫೈಡ್ ಇರುತ್ತೆ ಅಲ್ವಾ, ಈ ಕಂಪನಿಗಳು ಬೇರೆ ಬೇರೆ ಪೋರ್ಟ್ಫೋಲಿಯೋನ ನೋಡ್ಕೊಂಡು ಅದನ್ನ ಶಾರ್ಟ್ ಟರ್ಮ್ ಸಪ್ಲೈಸ್ಗೆ ಕಾಂಪಿಟೇಟಿವ್ ಪ್ರೈಸ್ ಅಲ್ಲಿ ಯಾವ ರೀತಿ ಅವರು ಸೋರ್ಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ಕಂಪನಿ ಮಾರ್ಜಿನ್ಸ್ ನ ನೀವು ನೋಡಿದಾಗ ಕೇವಲ ಸೋರ್ಸಿಂಗ್ ಮಿಕ್ಸ್ ಮೇಲೆ ಡಿಪೆಂಡ್ ಆಗಿರಲ್ಲ. ಈ ಒಂದು ಮಾರ್ಜಿನ್ಸ್ಗೆ ಎರಡು ಮುಖ ಇದೆ, ಒಂದು ಸಪ್ಲೈ ಮತ್ತೆ ಡಿಮ್ಯಾಂಡ್. ನಾವೀಗಾಗ್ಲೇ ಸಪ್ಲೈ ಕಡೆಯನ್ನ ಅರ್ಥ ಮಾಡ್ಕೊಂಡಿದೀವಿ. ಈಗ ಕಂಪನಿಯ ಒಂದು ಕಸ್ಟಮರ್ ಮಿಕ್ಸ್ ಮತ್ತೆ ಡಿಮ್ಯಾಂಡ್ ಡ್ರೈವರ್ಸ್ ಅದರ ಒಂದು ಲಾಭದ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂತ ನೋಡ್ಕೋಬೇಕು. ಇಲ್ಲಿ ನಾವು ಕಸ್ಟಮರ್ ಮಿಕ್ಸ್ ನ ಅರ್ಥ ಮಾಡ್ಕೊಳ್ತಿದ್ವಿ. ಅಂದ್ರೆ CGD ಕಂಪನಿಗಳು ನಾಲ್ಕು ಪ್ರಮುಖ ವಿಭಾಗಗಳಿಂದ ಆದಾಯವನ್ನ ಗಳಿಸುತ್ತೆ. CNG stations, ಅಂದ್ರೆ ವಾಹನಗಳಿಗೆ ರೀಫ್ಯೂಲಿಂಗ್ ಮಾಡ್ಬೇಕಾದ್ರೆ, PNG domestic ಅಂದ್ರೆ ಮನೆಗಳಿಗೆ ಇಂಧನನ ಪೂರೈಕೆ ಮಾಡೋದಕ್ಕೆ, ಇನ್ನು PNG industrial, ceramics ಮತ್ತೆ ಟೆಕ್ಸ್ಟೈಲ್ಸ್ ತರದ ಕೈಗಾರಿಕೆಗಳಿಂದ ಪೂರೈಸೋದಕ್ಕೆ. PNG commercials ನೀವು ನೋಡಿದಾಗ ಹೋಟೆಲ್ಸ್, ಕ್ಯಾಂಟೀನ್ಸ್ ಮತ್ತೆ ಟೆಂಪಲ್ಸ್ ತರದ ಜಾಗಗಳಿಗೆ ಪೂರೈಕೆ ಮಾಡ್ತಾರೆ. ಈಗ ಈ ನಾಲ್ಕು ಆದಾಯ ಮೂಲಗಳ ಒಂದು ಮಿಶ್ರಣ ನೋಡಿದಾಗ ಒಂದು ಕಂಪನಿಯ ಮಾರ್ಜಿನ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀಳತ್ತೆ ಅಂತ ಗೊತ್ತಾಗತ್ತೆ. ಫಾರ್ ಎಕ್ಸಾಂಪಲ್, ಕಂಪನಿಗಳು APM gas ನ ಸಬ್ಸಿಡೈಸ್ ಆಗಿರೋದು ನೋಡಿದಾಗ ಕೇವಲ CNG ಮತ್ತೆ ಡೊಮೆಸ್ಟಿಕ್ PNGಗೆ ಮಾತ್ರ ಬಳಸಬಹುದು. ಇಂಡಸ್ಟ್ರಿಯಲ್ ಮತ್ತೆ ಕಮರ್ಷಿಯಲ್ ಕಸ್ಟಮರ್ಸ್ಗೆ APM gas ಅಲೋಡೇ ಇಲ್ಲ ಅಂತ. ಸೊ ಮೊದಲ ನೋಟಕ್ಕೆ CNG ಮತ್ತೆ ಡೊಮೆಸ್ಟಿಕ್ PNG segments ಜಾಸ್ತಿ ಲಾಭನ ತಗೊಂಬಂದ್ ಕೊಡ್ಬೋದು ಅನ್ಸುತ್ತೆ. ಆದ್ರೆ CNG ವಿಷಯದಲ್ಲಿ ನಾವು ನೋಡಿದಾಗ ಇದು ನಿಜ ಅಂತ ಎಲ್ಲೋ ಒಂದ್ ಕಡೆ ಡೌಟ್ ಬರ್ಬೋದು. ಹೆಚ್ಚಿನ CGD ಕಂಪನಿಗಳು ತಮ್ಮ ಒಂದು ಆದಾಯದ ದೊಡ್ಡ ಭಾಗವನ್ನ CNG ಇಂದಾನೆ ಗಳಿಸೋದು. Adani total gas 67%, Mahanagar gas 71%, Indraprastha gas 75%. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ರಿಫ್ಲೆಕ್ಟ್ ಆಗುತ್ತೆ ನೋಡಿ. CGD ಎಂಟಿಟೀಸ್ಗಳಿಗೆ ಮಾರ್ಚ್ 2024ರ ಹೊತ್ತಿಗೆ ನೋಡಿದಾಗ 2765 PNG station ಸ್ಥಾಪಿಸೋ ಟಾರ್ಗೆಟ್ ಕೊಡಲಾಗಿತ್ತು. ಆದ್ರೆ ಗೆಸ್ what, ಅವರು ಅದಕ್ಕಿಂತ ಹೆಚ್ಚು ಸಾಧಿಸ್ಕೊಂಡಿದ್ದಾರೆ. 6792ಗೂ ಹೆಚ್ಚು ಸ್ಟೇಷನ್ಸ್ ಗಳನ್ನ ಸ್ಥಾಪಿಸಿದ್ರು. ಆದ್ರೆ ಡೊಮೆಸ್ಟಿಕ್ PNG ವಿಷಯಕ್ಕೆ ಬಂದಾಗ ಅವ್ರಿಗೆ ಅಷ್ಟೊಂದು ಉತ್ಸಾಹ ಇದೆ ಅಂತ ಗೊತ್ತಾಗ್ತಿಲ್ಲ. ಹೆಚ್ಚಿನ ಕಂಪನಿಗಳು ತಮ್ಮ ಆದಾಯದ ಕೇವಲ 7 to 8% ನಷ್ಟು ಮಾತ್ರ ಈ ವಿಭಾಗದಿಂದ ಪಡ್ಕೊಳ್ತಿರೋದು. ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲೂ CGD ಎಂಟಿಟೀಸ್ಗಳಿಗೆ, ಅಂದ್ರೆ ಮಾರ್ಚ್ 2024ರ ಹೊತ್ತಿಗೆ ನಾವು ನೋಡಿದಾಗ ಮನೆಗಳಲ್ಲಿ 2.11 crores PNG networks ಗಳನ್ನ ಇನ್ಸ್ಟಾಲ್ ಮಾಡೋ ಟಾರ್ಗೆಟ್ ಅನ್ನ ಹೊಂದ್ಕೊಂಡಿತ್ತು. ಅವರು ಕೇವಲ 1.27 crores ಮಾತ್ರ ಮ್ಯಾನೇಜ್ ಮಾಡಿದ್ರು ಅಂತ. ಅದು ಟಾರ್ಗೆಟ್ ನ ಕೇವಲ 60% ಮಾತ್ರ. ಆದ್ರೆ ಯಾಕೆ ಡೊಮೆಸ್ಟಿಕ್ ಬಳಕೆಗೆ APM gas ಲಭ್ಯ ಇದ್ರೂನು ಕಂಪನಿಗಳು ಡೊಮೆಸ್ಟಿಕ್ PNG segment ನ ಅಗ್ರೆಸಿವ್ ಆಗಿ ಬಿಲ್ಡ್ ಮಾಡ್ತಿಲ್ಲ? ಯಾಕೆ ಅಂತಂದ್ರೆ ಡೊಮೆಸ್ಟಿಕ್ PNGಗೆ ಹೈ ಕೆಪ್ಯಾಕ್ಸ್ ಬೇಕು. ಈಗ ಲೋ ವಾಲ್ಯೂಮ್ಸ್ ನ ಕೂಡ ಎಲ್ಲೋ ಒಂದ್ ಕಡೆ ಡೆಲಿವರ್ ಮಾಡ್ತಾ ಬರ್ತಾ ಇದೆ. ಹೈ ವಾಲ್ಯೂಮ್ ಆಪರ್ಚುನಿಟಿ ಇರೋದು ಇಂಡಸ್ಟ್ರಿಯಲ್ PNG ಅಲ್ಲಿ. ಇನ್ನು CNG ನ ನೀವು ನೋಡಿದಾಗ ಹೈ ಮಾರ್ಜಿನ್ಸ್ ನಿಂದ ಎಲ್ಲೋ ಒಂದ್ ಕಡೆ ಪ್ರಾಫಿಟ್ ಅನ್ನ ಗೊಳಿಸುತ್ತೆ. ಇನ್ನು ಇಂಡಸ್ಟ್ರಿಯಲ್ PNGನೂ ಕೂಡ ಎಲ್ಲೋ ಒಂದ್ ಕಡೆ ಪ್ರಮಾಣದಿಂದ ಸ್ಟೆಪ್ ಬೈ ಸ್ಟೆಪ್ ಪ್ರಾಫಿಟ್ ಅನ್ನ ಮಾಡ್ಕೊಳ್ಬಹುದು. Gujarat Gas ಈ ಒಂದು ಹೈ ವಾಲ್ಯೂಮ್ ಕಾರ್ಯತಂತ್ರದ ಮೇಲೆ ಇನ್ನಷ್ಟು ಗಮನ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅವರ ರೆವಿನ್ಯೂನ ನೀವು ನೋಡಿದಾಗ 58% ಅಂದ್ರೆ ಇಂಡಸ್ಟ್ರಿಯಲ್ PNG ಇಂದಾನೆ ಬರೋದು. ಆದ್ರೆ ಇಲ್ಲೊಂದು ಕ್ರಿಟಿಕಲ್ ವಿಷಯ ಇದೆ. ಆ ಇಂಡಸ್ಟ್ರಿಯಲ್ PNG ಬೇಡಿಕೆಯ 60% ಕೇವಲ ಒಂದೇ ರೀಜನ್ ಇಂದ ಬರುತ್ತೆ. ಗುಜರಾತ್ನ ಮೋರ್ಬಿ ಭಾರತದ ಒಂದು ಸೆರಾಮಿಕ್ಸ್ ಹಬ್ ಅಂತ ಹೇಳ್ಬೋದು. ಮಾರ್ಚ್ 2019ರಲ್ಲಿ, ಅಂದ್ರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ನ ನೀವು ನೋಡಿದಾಗ ಮೋರ್ಬಿಯಲ್ಲಿ ಕೋಲ್ ಗ್ಯಾಸಿಫೈಯರ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಬ್ಯಾನ್ ಮಾಡ್ತು. ಓವರ್ ನೈಟ್ ಅಲ್ಲಿ ಈ ಒಂದು ಗ್ಯಾಸ್ ಬೇಡಿಕೆ ನೀವು ನೋಡಿದಾಗ ಗಗನಕ್ಕೇರ್ತು ಗೊತ್ತಾ? ಮತ್ತೆ Gujarat Gas ಅದರ ಒಂದು ನೇರ, ಅಂದ್ರೆ ಜಾಸ್ತಿ ಒಂದು ಡಿಮ್ಯಾಂಡ್ ಗಳನ್ನು ಕೂಡ ಅವರು ನೇರವಾಗಿ ರಿಸಲ್ಟ್ಸ್ ಮಾಡ್ಕೊಳ್ಳಕ್ಕೆ ಶುರು ಮಾಡ್ಕೊಂಡ್ರು. ಇನ್ನು ಈ ಲಾಭದಾಯಕದ ಜೊತೆ ಅಪಾಯಗಳು ಕೂಡ ಎಲ್ಲೋ ಒಂದ್ ಕಡೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಯ್ತು. ಈಗ ನೋಡಿ, Q4 FY25 ನಲ್ಲಿ ನಾವು ನೋಡಿದಾಗ Gujarat Gas ಮೋರ್ಬಿಯಿಂದ ಬರೋ ಸೇಲ್ಸ್ ಅಲ್ಲಿ 25% ಡ್ರಾಪ್ ಅನ್ನ ಕಂಡಿದೆ. ಯಾಕೆ ಅಂತಂದ್ರೆ ಅವರ ಒಂದು ಅರ್ನಿಂಗ್ಸ್ ಕಾಲ್ ಸಮಯದಲ್ಲಿ ನಾವು ನೋಡಿದಾಗ ಕಂಪನಿ ಹೇಳಿದ್ದು ಹೀಗೆ, ಅಂದ್ರೆ ಮುಖ್ಯವಾಗಿ ನೀವು ನೋಡಿದಾಗ ಮೋರ್ಬಿ ವಾಲ್ಯೂಮ್ಸ್ ಅಲ್ಲಿ ಇದೆ ಅಂತ. ಅಂದ್ರೆ ಹೈಯರ್ ಪ್ರೈಸ್ ಡಿಫರೆನ್ಷಿಯಲ್ ಏನಿದೆ ಅಲ್ವಾ, ಇದು ನ್ಯಾಚುರಲ್ ಗ್ಯಾಸ್ ನಿಂದ ಪ್ರೊಪೇನ್ಗೆ ಶಿಫ್ಟ್ ಆಗೋದಕ್ಕೆ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಇಂಡಸ್ಟ್ರಿಯಲ್ PNG segment ಅಲ್ಲಿ ನಾವು ನೋಡಿದಾಗ ಕಸ್ಟಮರ್ ತುಂಬಾ ಈಸಿಯಾಗಿ ಸ್ವಿಚ್ ಆಗ್ತಾರೆ. ಸೊ ಒಟ್ಟಾರೆಯಾಗಿ PNG segment ಎಲ್ಲೋ ಒಂದ್ ಕಡೆ ಚಾಲೆಂಜಸ್ ಅನ್ನ ಎದುರಿಸ್ತಿದೆ. ಅದಕ್ಕೋಸ್ಕರನೇ ಸದ್ಯಕ್ಕೆ ನಾವು ನೋಡಿದಾಗ CNG ಅತಿ ಹೆಚ್ಚು, ಅಂದ್ರೆ ಈ ಒಂದು ಲಾಭದಾಯಕ ಪ್ರಾಫಿಟ್ ಅಂತ ಏನ್ ಹೇಳ್ತೀವಿ ಗೊತ್ತಾ, ಆ ಸೆಗ್ಮೆಂಟ್ ಆಗಿ ಉಳಿದಿರೋದು. To be honest, CRISIL report ಪ್ರಕಾರ ಈ ಒಂದು CGD business ನ ನೀವು ನೋಡಿದಾಗ 65% ಲಾಭ ಬರ್ತಿರೋದು CNG ಇಂದಾನೆ. ಈಗ ನಾವು ವೆಹಿಕಲ್ಸ್ ಮಾರಾಟವನ್ನ ನೋಡ್ತಾ ಇದ್ದೀವಿ. CNG ವಾಹನ ಮಾರಾಟ ಕಳೆದ 5 ವರ್ಷಗಳಲ್ಲಿ 3 ಪಟ್ಟು ಹೆಚ್ಚಾಗಿದೆ. FY25 ನಲ್ಲಿ CNG car sales ನೀವು ನೋಡಿದಾಗ ಮೊದಲ ಬಾರಿಗೆ ಡೀಸೆಲ್ ಕಾರ್ ಸೇಲ್ಸ್ ಅನ್ನ ಮೀರಿಸಿತ್ತು. ಈ ಸ್ವಲ್ಪ, ಅಂದ್ರೆ ಸ್ವಲ್ಪ ಮಟ್ಟಿಗೆ CGD ಕಂಪನಿಗಳಿಗೆ ನೇರವಾಗಿ ಬೆನಿಫಿಟ್ ಮಾಡ್ಕೊಡ್ತಾ ಇದೆ. ಸೊ ಸ್ನೇಹಿತರೆ, ನಾವು ಒಂದು ಕಂಪನಿಯ ಜಿಯೋಗ್ರಾಫಿಕ್ ಪ್ರೆಸೆನ್ಸ್ ನ ನೋಡ್ತೀವಿ, ಗ್ಯಾಸ್ ಸೋರ್ಸಿಂಗ್ ಮಿಕ್ಸ್ ನ ನೋಡ್ತೀವಿ, ಮತ್ತೆ ಕಸ್ಟಮರ್ ಡಿಮ್ಯಾಂಡ್ ಮಿಕ್ಸ್ ನ ನೋಡ್ತೀವಿ.
ಎಲ್ಲವೂ ಕೂಡ ಅದರ ಆದಾಯ ಮತ್ತೆ ಪ್ರಾಫಿಟಬಿಲಿಟಿ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ನೋಡಿದ್ವಿ. ಆದ್ರೆ ಇಷ್ಟೊಂದು ಮೂವಿಂಗ್ ಪಾರ್ಟ್ಸ್ ಇದ್ದಾಗ ಅಪಾಯಗಳು ಕೂಡ ಜಾಸ್ತಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಾವಿವಾಗ ಮಾತಾಡ್ತಾ ಇದೀವಿ. For example, APM gas costly ಆಯ್ತು ಅಂತ ಅನ್ಕೊಳ್ಳಿ, ಅವಾಗ ಪ್ರಾಫಿಟಬಿಲಿಟಿಗೆ ಹೊಡೆತ ಬೀಳತ್ತೆ. ಸಿಎನ್ಜಿಯ ಅತಿ ದೊಡ್ಡ ಸೆಲ್ಲಿಂಗ್ ಪಾಯಿಂಟ್ ಅದರ ಅಫೋರ್ಡಬಲ್ ಪ್ರೈಸ್ ಆಗಿತ್ತು. ಆದ್ರೆ ಪ್ರೈಸಸ್ ಹೆಚ್ಚಾದ ಹಾಗೆ ಎರಡು ವಿಷಯಗಳಾಗ್ತಾ ಇದೆ ನೋಡಿ. ಎಲ್ಎನ್ಜಿ ಇಂಪೋರ್ಟ್ಸ್ ಹೆಚ್ಚಾಗ್ತಾ ಇದೆ ಮತ್ತೆ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಆಲ್ಟರ್ನೇಟಿವ್ ಇಂಧನಗಳಿಗೆ ಅಂದ್ರೆ ಶಿಫ್ಟ್ ಆಗ್ತಿದ್ದಾರೆ. ನಾವು ಮೋರ್ಬಿಯಲ್ಲಿ ನೋಡಿದ ಹಾಗೆ ಭಾರತದ ಒಂದು ನ್ಯಾಚುರಲ್ ಗ್ಯಾಸ್ ನೀವು ನೋಡಿದಾಗ ಪೋರ್ಟ್ಫೋಲಿಯೋದಲ್ಲಿ ಎಲ್ಎನ್ಜಿಯ ಪಾಲು ಹೆಚ್ಚುತ್ತಿರೋದನ್ನ ತೋರಿಸೋ ಈ ಚಾರ್ಟ್ ಅನ್ನ ಒಂದ್ಸತಿ ನೋಡ್ಕೊ ಬನ್ನಿ. ಎಲ್ಎನ್ಜಿಯ ಪಾಲು ಹೆಚ್ಚಾದ ಹಾಗೆ CGD ಕಂಪನಿಗಳ ಮಾರ್ಜಿನ್ಸ್ ಕೂಡ ಕುಗ್ತಾ ಇದೆ. ಇದರ ಪರಿಣಾಮವಾಗಿ ಕಂಪನಿಗಳು ತಮ್ಮ ಒಂದು ಕಾಸ್ಟ್ ಬರ್ಡನ್ನ ಅಂದ್ರೆ ಗ್ರಾಹಕರಿಗೆ ಶಿಫ್ಟ್ ಮಾಡಬೇಕು ಅಂತ ಫೋರ್ಸ್ ಮಾಡ್ತಿದ್ದಾರೆ. ಇದು ಕಸ್ಟಮರ್ಸ್ಗೆ ಫ್ಯೂಯಲ್ ಸ್ವಿಚ್ ಮಾಡೋದಕ್ಕೆ ಕಾರಣ ಆಗುತ್ತೆ, ಆದ್ರೆ ಅದು ಮಾತ್ರ ಕಾರಣ ಅಲ್ಲ. ಬೆಟರ್ ಆಗಿರೋ ಟೆಕ್ನಾಲಜೀಸ್ ಮಾರ್ಕೆಟ್ಗೆ ಬಂದ ಹಾಗೆ ಸಿಎನ್ಜಿಗೆ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗುತ್ತೆ. ಪವರ್ ಅಲ್ಲಿ ನೀವು ನೋಡಿದಾಗ ರಿನ್ಯೂವಬಲ್ಸ್, ಮೊಬಿಲಿಟಿಯಲ್ಲಿ ಇವಿಸ್, ಅಂದ್ರೆ ಅಡಿಗೆ ಇಂಧನದಲ್ಲಿ ಈ ಕುಕಿಂಗ್ ಫ್ಯೂಯಲ್ ಅಂತ ಹೇಳ್ತೀವಿ ಗೊತ್ತಾ, ಅದಕ್ಕೆ ಭವಿಷ್ಯ ಇರೋದು ಎಲ್ಪಿಜಿ ಅಲ್ವಾ? ಇದರ ಫ್ಯೂಚರ್ ಅನ್ಸರ್ಟನಿಟಿ, ಯಾವ ಇಂಧನ ಅಥವಾ ಟೆಕ್ ಡಾಮಿನೇಟ್ ಮಾಡುತ್ತೆ ಅಂತ ಇನ್ನೂ ಕೂಡ ನಮಗ್ ಗೊತ್ತಿಲ್ಲ. ಇದರ ಮೇಲೆ ರೆಗ್ಯುಲೇಷನ್ಸ್ ಇನ್ನೊಂದು ಅಂದ್ರೆ ಅನ್ಸರ್ಟನಿಟಿಯನ್ನ ಸೇರಿಸುತ್ತೆ. ನಾವು ಮೊದಲೇ ಹೇಳ್ದ ಹಾಗೆ CGD ಕಂಪನಿಗಳಿಗೆ ನಾವು ಒಂದು ಪ್ರದೇಶದಲ್ಲಿ 5ರಿಂದ 8 ವರ್ಷಗಳ ಒಂದು ಮಾರ್ಕೆಟಿಂಗ್ ಎಕ್ಸ್ಕ್ಲೂಸಿವಿಟಿಯನ್ನ ಸಿಗುತ್ತೆ ಅಂತ ಹೇಳಿದ್ದೀವಿ. ಅಂದ್ರೆ ಆ ಒಂದು ಪೀರಿಯಡ್ ಯಾವ ರೀಜನ್ಸ್ ಅಲ್ಲಿ ಮುಗಿಯತ್ತೆ ಅಂತ ಅವಾಗವಾಗ ನಮ್ಗೆ ಈ ರೀತಿ ಗೊತ್ತಾಗತ್ತೆ. ಒಂದು ಕಾಲದಲ್ಲಿ ಮೋನೋಪೊಲಿ ಉದ್ಯಮವಾಗಿದ್ದು ಬೇಗನೆ ಕಾಂಪಿಟೇಟಿವ್ ಆಗ್ತಾ ಇದೆ. 2021ರಲ್ಲಿ ನೀವು ನೋಡಿದಾಗ PNGRB 54 ಪ್ರದೇಶಗಳಲ್ಲಿ ಎಕ್ಸ್ಕ್ಲೂಸಿವಿಟಿನ ತೆಗೆದು ಹಾಕಲಾಗ್ತಿದೆ ಅಂತ ಅನೌನ್ಸ್ ಮಾಡಿತ್ತು. ಆದ್ರೆ ಕಂಪನಿಗಳ ಪ್ರೆಷರ್ ಇಂದ ಈ ನೋಟಿಸ್ನ 2024ರ ಹೊತ್ತಿಗೆ ವಿಡ್ರಾ ಮಾಡಿದ್ದಾರೆ. ಸೊ ಭವಿಷ್ಯ, ಫ್ಯೂಚರ್ ಏನು? ಇನ್ನು ಅನ್ಸರ್ಟನಿಟಿ. ಅಂದ್ರೆ ಮಹಾನಗರ ಗ್ಯಾಸ್ ಕೂಡ ತನ್ನ Q4 FY25 con call ನಲ್ಲಿ ಹೇಳಿದ್ದು ಹೀಗೆ, ಇದು ವಿನ್ ವಿನ್ ಅಥವಾ ಲೂಸ್ ಲೂಸ್ ಸಹ ಆಗ್ಬೋದು ಅಂತ. ಅವರ ಆಲ್ಟರ್ನೇಟಿವ್ ಎನರ್ಜಿ ಸೋರ್ಸಸ್ ನೀವು ನೋಡಿದಾಗ ಎಲ್ಲೋ ಒಂದ್ ಕಡೆ ಡೈವರ್ಸಿಫೈ ಮಾಡ್ತಿದ್ದಾರೆ. ಸೊ ಬೇಸಿಕಲಿ ಹೆಡ್ಜಿಂಗ್ ರಿಸ್ಕ್ ಕೂಡ ಇದೆ ಅಂತ. ಕಂಪನಿಗಳು ಈಗ ಇವಿ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಹಾಗೇನೆ ರಿನ್ಯೂವಬಲ್ಸ್ ಮತ್ತೆ ಇನ್ನೂ ಹೆಚ್ಚಿನ ಒಂದು ಕಡೆ ತಮ್ಮ ಪ್ರೆಸೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಕೆಲವು ಎಕ್ಸಾಂಪಲ್ಸ್ ಇಲ್ಲಿದೆ. Adani ಟೋಟಲ್ ಗ್ಯಾಸ್ 3 ವರ್ಷಗಳ ಹಿಂದೆ ಡೈವರ್ಸಿಫೈ ಅನ್ನ ಶುರು ಮಾಡ್ಕೊಳ್ತು. 2022ರಲ್ಲಿ ನೀವು ನೋಡಿದಾಗ ಅವರು ಇವಿ ಚಾರ್ಜಿಂಗ್ ಬಿಸ್ನೆಸ್ಗೆ ಕಾಲಿಟ್ರು ಅಲ್ವಾ? ಅಂದಿನಿಂದ ಅವರು ತಮ್ಮ ಮೊದಲ ಕಂಪ್ರೆಸ್ಡ್ ಬಯೋಗ್ಯಾಸ್ ಪ್ಲಾಂಟ್ ಅನ್ನ ಲಾಂಚ್ ಮಾಡಿದ್ದಾರೆ. ಸೊ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂದ್ರೆ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ. ಮತ್ತೆ ಎಲ್ಎನ್ಜಿ ರಿಟೇಲ್ಸ್ ಕೂಡ ಎಕ್ಸ್ಪೆಂಡ್ ಆಗ್ತಿದ್ದಾರೆ. ಇಂದ್ರಪ್ರಸ್ಥ ಗ್ಯಾಸ್ ಕೂಡ ಸಿಬಿಜಿ, ಎಲ್ಎನ್ಜಿ ರಿಟೇಲ್ ಮತ್ತೆ ಸೋಲಾರ್ ಪವರ್ ಕಡೆಗೆ ಡೈವರ್ಸಿಫೈ ಮಾಡ್ತಿದೆ. ಇನ್ನು Gujarat Gas ನೀವು ನೋಡಿದಾಗ ಎಲ್ಎನ್ಜಿ ರಿಟೇಲ್ ಮೇಲೆ ಇನ್ನಷ್ಟು ಅಂದ್ರೆ ಗಮನ ಹರಿಸೋದಕ್ಕೂ ಸಿದ್ಧವಾಗಿದ್ದಾರೆ. ಅವ್ರ ಹತ್ರ ಈಗಾಗಲೇ 5 ಎಲ್ಎನ್ಜಿ ಸ್ಟೇಷನ್ಸ್ ಇದೆ. ಇದು ಸರಿಯಾದ ಕ್ಷಣಕ್ಕಾಗೂ ಕೂಡ ಕಾದ್ಬಿಟ್ಟು ಇನ್ವೆಸ್ಟ್ ಮಾಡ್ಬೋದು ಅಂತ ಇವ್ರು ಯೋಚನೆ ಮಾಡ್ತಿರ್ಬೋದು. ಇದು ಕೇವಲ ಡೈವರ್ಸಿಫಿಕೇಶನ್ ಅಷ್ಟು ಮಾತ್ರ ಅಲ್ಲ, ಈ ಸೆಕ್ಟರ್ ನೀವು ನೋಡಿದಾಗ ಕನ್ಸಾಲಿಡೇಷನ್ ಕೂಡ ನಡೀತಿದೆ. ಮಹಾನಗರ ಗ್ಯಾಸ್ ತಮ್ಮ ಒಂದು ಜೂನ್ 2025ರ ಇನ್ವೆಸ್ಟರ್ ಪ್ರೆಸೆಂಟೇಷನ್ ಅಲ್ಲಿ ಹೇಳಿದ್ದು ಈ ರೀತಿ: ಮುಂದಿನ 2ರಿಂದ 3 ವರ್ಷಗಳಲ್ಲಿ ಹೊಸ ಜಿಎಸ್ಗಳು ಸ್ಕೇಲ್ ತಲುಪಿದಾಗ CGD industry consolidated ಆಗ್ಬೋದು. ಯಾಕೆ ಅಂತಂದ್ರೆ ಈ ಚಿಕ್ಕ ಚಿಕ್ಕ ಪ್ಲೇಯರ್ಸ್ ತಮ್ಮ ದೊಡ್ಡ ಹಾಗೂ ಹೆಚ್ಚು ಸೀರಿಯಸ್ ಗ್ರೂಪ್ಸ್ ಗಳಿಗೆ ದಾರಿ ಮಾಡಿಕೊಟ್ಟು ಎಕ್ಸಿಟ್ ಆಗ್ತಾರೆ. ಸೊ PNGRB ಏನಾದ್ರೂ ಕೊನೆಗೆ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮಾರ್ಕೆಟಿಂಗ್ ಎಕ್ಸ್ಕ್ಲೂಸಿವಿಟಿನ ಕೊನೆಗೆ ಗಳಿಸಿದ್ರೆ ಈ ಸಣ್ಣ ಪುಟ್ಟ CGD ಕಂಪನಿಗಳು ಒದ್ದಾಡ್ಬೋದು ಮತ್ತೆ ದೊಡ್ಡ ಪ್ಲೇಯರ್ಸ್ ಅವರನ್ನ ಪರ್ಚೇಸ್ ಮಾಡ್ಬೋದು. ವಿಶೇಷವಾಗಿ ನೀವು ನೋಡಿದಾಗ ಹೆಚ್ಚಿನ ಗ್ಯಾಸ್ ಕಾಸ್ಟ್ ಏನಿರುತ್ತೆ, ಅದು ಸಣ್ಣ ಕಂಪನಿಗಳನ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ? ಈಗ ಕೆಲವು ಕನ್ಸಾಲಿಡೇಷನ್ ನೀವು ನೋಡಿದಾಗ ಈಗಾಗಲೇ ಶುರು ಮಾಡ್ಕೊಂಡಿದೆ. ಇನ್ನು 2024ರಲ್ಲಿ ಮಹಾನಗರ ಗ್ಯಾಸ್ ತನ್ನ ಮೊದಲ ಎವರ್ ಅಕ್ವಿಸಿಷನ್ ಅನ್ನ ಮಾಡ್ತು. ಇನ್ನು ಯೂನಿಯನ್ ಎನ್ವಿರೋ ಪ್ರೈವೇಟ್ ಲಿಮಿಟೆಡ್ ನ ನೀವು ನೋಡಿದಾಗ ಇದನ್ನು ಕೂಡ ಪರ್ಚೇಸ್ ಮಾಡಿದೆ. ಇದಕ್ಕೂ ಮುಂಚೆ MGLಗೆ ಅಂದ್ರೆ ಮಹಾರಾಷ್ಟ್ರದ ಕೇವಲ ಮೂರು ಪ್ರದೇಶಗಳಲ್ಲಿ ಆಪರೇಷನ್ ಇತ್ತು. ಈಗ UAPL ನೊಂದಿಗೆ ಕರ್ನಾಟಕದಲ್ಲೂ ಕೂಡ ಅವರು ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ, ಅಂದ್ರೆ ಮಹಾರಾಷ್ಟ್ರದೊಳಗೆ ಮತ್ತಷ್ಟು ಎಕ್ಸ್ಪೆಂಡ್ ಆಗೋದು. ಸೊ ಕೇವಲ ಕನ್ಸಾಲಿಡೇಷನ್ ಅಷ್ಟು ಮಾತ್ರ ಅಲ್ಲ, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್ ಕೂಡ ಇದೆ. ಹೌದು, ನೀವ್ ಕೇಳಿದ್ದು ಸರಿ. Adani ಮತ್ತೆ ಅಂಬಾನಿ ಕೈ ಜೋಡಿಸಿದ್ದಾರೆ. ಕೆಲವು Adani total gas CNG stations ಈಗ ಜಿಯೋ ಬಿಪಿಯ ಪೆಟ್ರೋಲ್ ಮತ್ತೆ ಡೀಸೆಲ್ ಮಾರಾಟ ಮಾಡ್ತಾ ಇದೆ. ಮತ್ತೆ ಕೆಲವು ಜಿಯೋ BP outlets Adani total ಗ್ಯಾಸ್ನ CNG ಮಾರಾಟ ಮಾಡ್ತಿದೆ. ಇದು ಎರಡು ಕಂಪನಿಗಳನ್ನ ನಾವು ನೋಡಿದಾಗ ಒಬ್ರ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ನ ಇನ್ನೊಬ್ರು ಲೆವರೇಜ್ ಮಾಡೋದಕ್ಕೆ ಅಲೋ ಮಾಡುತ್ತೆ. ಒಮ್ಮೆ ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮಾರ್ಕೆಟಿಂಗ್ ಎಕ್ಸ್ಕ್ಲೂಸಿವಿಟಿ ಮುಗ್ದಾಗ ಈ ತರದ ಪಾರ್ಟ್ನರ್ಶಿಪ್ಸ್ ಕಂಪನಿಗಳಿಗೆ, ಅಂದ್ರೆ ಕಾಂಪಿಟೇಟರ್ಸ್ ಯಾರೆಲ್ಲ ಇರ್ತಾರೆ ಅಲ್ವಾ, ಅವ್ರ ನೆಟ್ವರ್ಕ್ ಅನ್ನ ಬಳಸದೆ, ಅಂದ್ರೆ ಇನ್ನೊಂದು ನೆಟ್ವರ್ಕ್ ಟ್ಯಾರಿಫ್ಸ್ ಅನ್ನ ಕಟ್ಟದೆ ಕಾಂಪೀಟ್ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಸಹಾಯ ಮಾಡುತ್ತೆ. So friends, city gas distribution ವಲಯನ ನೋಡಿದಾಗ ಒಂದು ಕ್ರೂಷಿಯಲ್ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಸುತ್ತೆ. ಈ ಒಂದು ಸ್ಪೆಸಿಫಿಕ್ CGD company ಬಗ್ಗೆ ಇನ್ನೂ ಆಳವಾಗಿ ಮಾತಾಡಬೇಕು ಅಂತಂದ್ರೆ ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ. ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕು ಅಥವಾ ಯಾವ ಒಂದು ಸಬ್ಜೆಕ್ಟ್ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತಷ್ಟು ಒಂದು ಇನ್ಫಾರ್ಮೇಶನ್ಸ್ ಒಂದಿಗೆ ನಾನು ನಿಮಗೆ ಮುಂದಿನ ಸ್ಪೆಷಲ್ ಸ್ಟೋರಿಯಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.